Yellapur ಪಟ್ಟಣದ ಶಾರದಾಂಬ ದೇವಾಲಯಕ್ಕೆ ಕೇರಳದ ಎಡನೀರು ಮಹಾಸಂಸ್ಥಾನದ ಶ್ರೀಮದ್ ಸಚ್ಚಿದಾನಂದ ಸ್ವಾಮೀಜಿ ಆಗಮಿಸಿದ್ದರು.
Yellapur ಪಟ್ಟಣದ ನಾಯಕನಕೆರೆ ಶಾರದಾಂಬ ದೇವಾಲಯಕ್ಕೆ ಕೇರಳದ ಎಡನೀರು ಮಹಾಸಂಸ್ಥಾನದ ಶ್ರೀಮದ್ ಸಚ್ಚಿದಾನಂದ ಸ್ವಾಮೀಜಿ ಆಗಮಿಸಿದರು. ಸ್ವಾಮೀಜಿಯವರನ್ನು ನೂರಾರು ಭಕ್ತರು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಉದ್ಘಾಟನೆಗೊಂಡ ಕಾರ್ಯಕ್ರಮದಲ್ಲಿ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಶ್ರೀ ಸೂಕ್ತ ಹವನ, ಪುರುಷ ಸೂಕ್ತ ಹವನ, ಜಪ, ಮಹಾಪೂಜೆ, ಗುರುಪಾದ ಪೂಜೆ, ಗುರುಭಿಕ್ಷೆ, ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆದವು.
ಬೃಹಸ್ಪತಿಃ ಪ್ರಸೂತಾಸ್ತಾನೋ ಮುಂಚಂತುಂ
ಇದಂ ಫಲಂ
ಮಯಾ ದೇವ ಫಲಫಲಕುಲಾಶನ ತೇನ ಮೇ ಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಫಲಂ ಸಮರ್ಪಯಾಮಿ.
ವಿದ್ವಾನ್ ಗೋಪಾಲ್ ಕೃಷ್ಣ ಭಟ್ ಕುಂಕಿಪಾಲ್ ಹಾಗೂ ಅನಂತ್ ಭಟ್ ಬಾಳಗಿ ಮನೆ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಖ್ಯಾತ ವಿದ್ವಾಂಸರಾದ ಹಿರಣ್ಯ ವೆಂಕಟೇಶ್ ಭಟ್ಟರಿಂದ ಧಾರ್ಮಿಕ ಉಪನ್ಯಾಸ ಹಾಗೂ ಖ್ಯಾತ ಕಲಾವಿದರಿಂದ ತಾಳಮದ್ದಳೆ ನಡೆಯಿತು. ನೂರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಗಂಗೆಯ ಮೇಲೆ ಸಾರಿ ಗಂಗೆಯ ಮೇಲೆ ಶೇಷಕುಮಾರಿ ಶೇಷಕುಮಾರಿ ಮೂರ್ತಿಯ ಒಲಿಸಿ ಅವಳಲ್ಲಿ ಜಾದು ಸುತನನು ಪಡೆದು.
ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ ನಾರಾಯಣ್ ಭಟ್ ಅಗ್ಗಾಶಿ ಕುಮ್ರಿ, ಪ್ರಮುಖರಾದ Pramod Hegde, D Shankar Bhat, Umesh Bhagwat, GN Bhat Tattigadde, Jagadish Dikshit, Narasimha Gergadde, T Shankar Bhat, Nagendra Kavale, Subrahmanya Hegde ಹಾಗೂ ಮಾತೃಮಂಡಳಿಯ ಸದಸ್ಯರು, ಭಕ್ತರು ಉಪಸ್ಥಿತರಿದ್ದರು. GN Bhat Tattigadde, Nudisiri news, Yellapur.